ಹಲೋ ವೀಕ್ಷಕರೇ, ಈಗ ಪಾಕಿಸ್ತಾನದ ಕ್ಲಾಸ್ ರೂಮ್ವರೆಗೂ ಸಂಸ್ಕೃತ ಭಾಷೆ ತಲುಪಿದೆ. ಭಗವದ್ಗೀತೆ, ಮಹಾಭಾರತ ಅಲ್ಲಿ ವಿದ್ಯಾರ್ಥಿಗಳಿಗೆ ಪಾಠವಾಗ್ತಾ ಇದೆ. ಭಾರತದಲ್ಲಿ ಮೊಘಲರ ನೆನಪುಗಳನ್ನೇ ಅಳಿಸಿ ಹಾಕಲು ಪ್ರಯತ್ನಿಸುತ್ತಿರುವಾಗ ಪಾಕಿಸ್ತಾನದಲ್ಲಿ ಭಾರತದ ಸಂಸ್ಕೃತಿ ಮತ್ತು ಭಾಷೆಗಳ ಅಧ್ಯಯನ ಆರಂಭವಾಗಿದ್ದೊಂದು ವಿಶೇಷ. ಹೌದು, ಭಾಷೆಗಳು ಅಸ್ಪೃಶ್ಯವಾಗುವುದಿಲ್ಲ, ಮಾತುಗಳಿಗೆ ಭಾಷೆ ಬೇಕಾಗುತ್ತದೆ. ದೇಶ ವಿಭಜನೆಯ ನಂತರ ಮೊದಲ ಬಾರಿಗೆ ಪಾಕಿಸ್ತಾನದ ತರಗತಿಗಳಿಗೆ ಸಂಸ್ಕೃತ ಭಾಷೆ ತಲುಪ್ತಾ ಇದೆ ಎಂಬುದು ಒಂದು ವಿಶೇಷವಾಗಿದೆ. ಲಾಹೋರಿನ ಯೂನಿವರ್ಸಿಟಿ ಆಫ್ ಮ್ಯಾನೇಜ್ಮೆಂಟ್ ಸೈನ್ಸಸ್ ಶಾಸ್ತ್ರೀಯ ಭಾಷೆಯಾದ ಸಂಸ್ಕೃತದಲ್ಲಿ ನಾಲ್ಕು ಕ್ರೆಡಿಟ್ ಕೋರ್ಸ್ಗಳನ್ನು ಆರಂಭಿಸಿರುವುದು ವರದಿಯಾಗಿದೆ. ಪಾಕಿಸ್ತಾನದಲ್ಲಿ ವಿವಿಧ ಭಾಷೆಗಳು ಮೊದಲೇ ಇವೆ, ಆದರೂ ಅಲ್ಲಿ ಮುಖ್ಯ ಭಾಷೆಯಾಗಿ ಉರ್ದುವನ್ನು ಪರಿಗಣಿಸಲಾಗುತ್ತದೆ. ಭಾರತದಲ್ಲಿಯೂ ಉರ್ದು ವ್ಯಾಪಕ ಪ್ರಾತಿನಿಧ್ಯವನ್ನು ಹೊಂದಿದೆ. ಆದರೆ ಇತ್ತೀಚೆಗೆ ಉರ್ದು ಭಾಷೆಯನ್ನು ರಾಜಕೀಯ ಕಾರಣಗಳಿಗಾಗಿ ಮತೀಯ ಎಂದು ಆರೋಪಿಸಿ ವಿರೋಧಿಸುವ ಪ್ರವೃತ್ತಿ ತೀವ್ರಗೊಂಡಿದ್ದು ನಿಜ. ಆದರೆ ಅಲ್ಲಿ ಪಾಕಿಸ್ತಾನದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಸಂಸ್ಕೃತ ಕಲಿಸುವ ಮೂಲಕ ಈ ಭಾಷೆಯ ಪುನರುಜ್ಜೀಕರಣ ನಡೆಸುವ ಉದ್ದೇಶ ತಮಗಿದೆ ಎಂದು ಫೋರ್ಮನ್ ಕ್ರಿಶ್ಚಿಯನ್ ಕಾಲೇಜಿನ sociology associate professor doctor Shahid Rashid ಹೇಳ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಸಂಸ್ಕೃತವನ್ನು ಕಲಿಸುವ ಪ್ರಯತ್ನಕ್ಕೆ ನೇತೃತ್ವವನ್ನು ಇವರೇ ನೀಡುತ್ತಿದ್ದಾರೆ. ಹಲವು ವರ್ಷಗಳಿಂದ ಭಾಷಾ ಅಧ್ಯಯನದತ್ತ ಡಾಕ್ಟರ್ ಶಾಹಿದ್ ರಶೀದ್ ಗಮನ ಕೇಂದ್ರೀಕರಿಸಿದ್ರು. ಶಾಸ್ತ್ರೀಯ ಭಾಷೆಗಳು ಮನುಷ್ಯಕುಲಕ್ಕೆ ಬಹಳಷ್ಟು ಜ್ಞಾನವನ್ನು ನೀಡುತ್ತದೆ. ಅರಬ್ಬಿ, ಪರ್ಷಿಯನ್ ಭಾಷೆಗಳನ್ನು ಕಲಿತ ನಂತರ ತಾನು ಸಂಸ್ಕೃತ ಕಲಿಯಲು ತೊಡಗಿದೆನು. ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ಅಧ್ಯಯನವನ್ನು ಆರಂಭಿಸಿದೆನು. ಸಂಸ್ಕೃತದ ಗ್ರಾಮರ್ ಮನನ ಮಾಡಿಕೊಳ್ಳುವುದಕ್ಕೆ ತನಗೆ ಒಂದು ವರ್ಷ ಬೇಕಾಯಿತು. ಈ ಭಾಷೆಯನ್ನು ಕಲಿಯುವುದು ಈಗಲೂ ನಾನು ಮುಂದುವರಿಸಿದ್ದೇನೆ ಎಂದು ಡಾಕ್ಟರ್ ಶಾಹಿದ್ ರಾಶಿದ್ ಹೇಳ್ತಾರೆ. ಹಿಂದೂ ಧರ್ಮಗಳಲ್ಲಿರುವ ಭಾಷೆ ಸಂಸ್ಕೃತವಾಗಿದೆ. ಅದನ್ನು ಕಲಿಯುವ ಪ್ರಯತ್ನಗಳು ತನಗೆ ಸವಾಲಿನದ್ದಾಗಿತ್ತೆಂದು ಕೂಡ ಅವರು ಹೇಳ್ತಾರೆ. ಶಾಸ್ತ್ರೀಯ ಪರಂಪರೆಯನ್ನು ಜನರು ಕಲಿಯಲು ಪ್ರಯತ್ನಿಸುವುದಾದರೆ ದಕ್ಷಿಣ ಭಾರತದಲ್ಲಿ ಹೆಚ್ಚು ಉತ್ತಮ ಪರಿಸ್ಥಿತಿ ನಿರ್ಮಾಣಗೊಳ್ಳಬಹುದು. ಭಾರತದ ಹೆಚ್ಚಿನ ಹಿಂದೂಗಳು, ಸಿಖ್ಖರು ಅರಬ್ಬಿ ಕಲಿಯಲು ತೊಡಗಿದರೆ ಮತ್ತು ಪಾಕಿಸ್ತಾನದ ಹೆಚ್ಚಿನ ಮುಸ್ಲಿಮರು ಸಂಸ್ಕೃತ ಕಲಿಯಲು ಆರಂಭಿಸಿದರೆ ಆಶಾವಾದದ ಒಂದು ಆರಂಭಕ್ಕೆ ನಾಂದಿ ಆಗಬಹುದು. ಅಲ್ಲಿ ಅಡಚಣೆಗಳ ಬದಲಾಗಿ ಸೇತುವೆಗಳು ಎದ್ದು ನಿಲ್ಬಹುದು ಎಂದು ಶಾಹಿದ್ ರಾಶಿದ್ ಹೇಳುತ್ತಾರೆ. ಡಾಕ್ಟರ್ ರಾಶಿದ್ ತನ್ನ ಮನೆಯಿಂದಲೇ ಸಂಸ್ಕೃತವನ್ನು ಕಲಿಸಲು ಪ್ರಾರಂಭಿಸಿದ್ದಾರೆ. ಅವರ ಮಗಳೇ ಅವರ ಪ್ರಥಮ ವಿದ್ಯಾರ್ಥಿನಿ ಆಗಿದ್ದಾರೆ. ಅವರ ಪುತ್ರಿ ಈಗ ದೇವನಾಗರಿ ಲಿಪಿಯಲ್ಲಿ ಜ್ಞಾನವನ್ನು ಸಂಪಾದಿಸಿಕೊಂಡಿದ್ದಾಳೆ. ನಮಗೆ ಯಾಕೆ ಆ ಭಾಷೆಯನ್ನು ಕಲಿಯಬಾರದು? ಈ ಪ್ರದೇಶವನ್ನು ಸಂಪೂರ್ಣವಾಗಿ ಜೋಡಿಸುವ ಭಾಷೆ ಅದು ಆಗಿದೆ. ಸಂಸ್ಕೃತಕ್ಕೆ ವ್ಯಾಕರಣ ಬರೆದ ಪಾಣಿನಿಯ ಗ್ರಾಮ ಪಾಕಿಸ್ತಾನದಲ್ಲಿತ್ತು. ಸಿಂಧೂ ನದಿಯ ತಟದ ನಾಗರಿಕತೆಯ ಕಾಲದಲ್ಲಿ ಇಲ್ಲಿ ಧಾರಾಳ ಬರವಣಿಗೆಗಳು ಆಗಿವೆ.
ಸಂಸ್ಕೃತ ಒಂದು ಪರ್ವತದಂತಿದೆ, ಅದೊಂದು ಸಾಂಸ್ಕೃತಿಕ ಸ್ಮಾರಕವೂ ಆಗಿದೆ. ನಮಗೆ ಅದು ಕರಗತ ಮಾಡಿಕೊಳ್ಬೇಕು. ಅದು ಯಾವುದೇ ಒಂದು ಧರ್ಮಕ್ಕೆ ಸಂಬಂಧಿಸಿದ ಭಾಷೆಯಲ್ಲ, ಡಾಕ್ಟರ್ ಶಾಹಿದ್ ರಾಶಿದ್ ಹೇಳುತ್ತಾರೆ. ಪಂಜಾಬ್ ಯೂನಿವರ್ಸಿಟಿಯ ಲೈಬ್ರರಿಯಲ್ಲಿ ಸಂಸ್ಕೃತದ ಕೃತಿಗಳ ಸಂಗ್ರಹ ಇದೆ ಎಂದು ಗುಮನಿ ಸೆಂಟರ್ ಇದರ ಡೈರೆಕ್ಟರ್ ಡಾಕ್ಟರ್ ಅಲಿ ಉಸ್ಮಾನ್ ಕಾಸ್ಮಿ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ವಿದ್ವಾಂಸ ಜೆ ಸಿ ಆರ್ ಉಲ್ಮನರ್ ಸಂಸ್ಕೃತದ ಕೈಬರಹಗಳ ಪ್ರತಿಯ ಒಂದು ಸಂಗ್ರಹವನ್ನು ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಪಾಕಿಸ್ತಾನದ ಯಾವುದೇ ಸಂಶೋಧಕನಾಗಲಿ ಅಕಾಡೆಮಿಕ್ ತಜ್ಞನಾಗಲಿ ಅಂತಹ ಪ್ರಯತ್ನಕ್ಕೆ ಮುಂದಾಗಿಲ್ಲ. ವಿದೇಶಿ ಸಂಶೋಧಕರು ಮಾತ್ರ ಸಂಸ್ಕೃತವನ್ನು ಉಪಯೋಗಿಸಿದ್ದಾರೆ. ಸ್ಥಳೀಯ ವಿದ್ವಾಂಸರಿಗೆ ತರಬೇತಿ ಕೊಟ್ಟರೆ ಅದರಲ್ಲಿ ಬದಲಾವಣೆ ಆಗಬಹುದು ಎಂದು ಕಾಸ್ಮಿ ಹೇಳುತ್ತಾರೆ. ಮಹಾಭಾರತ, ಭಗವದ್ಗೀತೆಯ ಪಾಠಗಳನ್ನು ವಿಶ್ವವಿದ್ಯಾನಿಲಯದ ಕೋರ್ಸುಗಳನ್ನಾಗಿ ಮಾಡುವ ಯೋಜನೆ ಹಾಕಿಕೊಳ್ಳಲಾಗುವುದು ಎಂದು ಕೂಡ ಕಾಸ್ಮಿ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಈಗ ಲಾಹೋರ್ ಯೂನಿವರ್ಸಿಟಿಯಲ್ಲಿ ಆರಂಭವಾದ ಕ್ರೆಡಿಟ್ ಕೋರ್ಸ್ ಮೂರು ತಿಂಗಳ ವಾರಾಂತ್ಯದ ತರಬೇತಿ ಕಮ್ಮಟದಲ್ಲಿ ಹುಟ್ಟಿಕೊಂಡಿತ್ತು. ಈ ತರಬೇತಿ ಕಮ್ಮಟ ಹೆಚ್ಚು ಆಕರ್ಷಿಸಿತ್ತು. ಕೋರ್ಸಿನ ಭಾಗವಾಗಿ ವಿದ್ಯಾರ್ಥಿಗಳಿಗೆ ಮಹಾಭಾರತ ಟಿವಿ ಧಾರಾವಾಹಿಯ ಥೀಮ್ ಹೇ ಕಥಾ ಸಂಗ್ರಾಮ್ ಕಿ ಇದರ ಉರ್ದು ಪ್ರತಿಯನ್ನು ಪರಿಚಯಿಸಲಾಗುತ್ತದೆ ಎಂದು ಡಾಕ್ಟರ್ ಕಾಸ್ಮಿ ಹೇಳುತ್ತಾರೆ. ವೀಕ್ಷಕರೇ, ಭಾರತದಲ್ಲಿ ಹಿಂದಿ ಹೇರಿಕೆಯ ಪ್ರಯತ್ನ ನಡೆಯುತ್ತಿರುವಾಗ ಅತ್ತ ಪಾಕಿಸ್ತಾನದಲ್ಲಿ ಸಂಸ್ಕೃತ ಅಳ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು arafa ವಂಚಿ. ಜೈ ಹಿಂದ್.